ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾನೀಗ ನಿಮಗೆ ತೋರಿಸ್ತಿರೋದು ಬೂತ್ ಕುಂಬಳಕಾಯಿ ಮಜ್ಜಿಗೆ ಸಾರು ಅಥವಾ ಮಜ್ಜಿಗೆ ಹುಳಿ. ನಾನು ಅರ್ಧ kg booth ಕುಂಬಳಕಾಯಿನ ತೊಗೊಂಡಿದ್ದು. ಹೀಗೆಲ್ಲ ಸಿಪ್ಪೆ ಮತ್ತು ಈ ಬೀಜ ಸ್ವಲ್ಪ ಬೇಡದಿದ್ದು ತಿರುಳು ಇಂಥದ್ದೆಲ್ಲ ತೆಕ್ಕೊಂಡು ಈ ಥರ ಸ್ವಚ್ಛಗೊಳಿಸ್ಕೊಂಡಿದ್ದೀನಿ. ಅಲ್ಲಿಗೆ ಒಂದು ಅರ್ಧ kg ಅಂದರೆ ಒಂದು 300-350 ಗ್ರಾಮು ಇದು ಹೋಳು ಈ ಥರ ಸಿಕ್ಕಿರುತ್ತೆ. ಈಗ ಇದನ್ನು ನಾನು ಡೈರೆಕ್ಟಾಗಿ ಪಾತ್ರೆಯಲ್ಲಿ ನೀರು ಕುದಿಯೋಕ್ಕೆ ಇಟ್ಕೊಂಡು ಬೇಯಿಸ್ಕೋಬೋದು, ಅಥವಾ ಒಂದು ಸಣ್ಣ ಕುಕ್ಕರು ಇದರೊಳಗೆ ಒಂದು ವಿಷಲ್ ಕೂಡ ಮಾಡ್ಕೋಬೋದು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಇದು ಬೇಯೋಕ್ಕೆ ಇಟ್ಕೊಂಡು ನಾನು ಇದಕ್ಕೆ ಏನು ಮಸಾಲೆ ರುಬ್ತೀನಿ ಅಥವಾ ಏನು ಇದಕ್ಕೆ ಒಂದು ಬೂತ್ ಕುಂಬಳಕಾಯಿ ಹುಳಿಗೆ ಏನು ಖಾರ ಕಾಯಿಯೊಂದಿಗೆ ಏನು ಸೇರಿಸಿ ಮಾಡ್ತೀನಿ ಅನ್ನೋದು ನೋಡೋಣ. ಮುಖ್ಯವಾಗಿ ಮೊಸರು ಕೂಡ ಬೇಕು ಇದಕ್ಕೆ. ಮಾಡೋದು ನೋಡೋಣ ಈಗ ಹೇಗೆ ಅಂತ. ಈಗ ನಾನು ಇದೊಂದು ಸಣ್ಣ ಕುಕ್ಕರಲ್ಲೇ ಒಂದು ಸ್ವಲ್ಪ ಕಾಯಿಸಿಟ್ಕೊಂಡಿದ್ದು ಕುದೀತಿರುವಂಥ ನೀರು ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ಒಂದೆರಡು ಲೋಟದಷ್ಟು ನೀರು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಒಂದು ವಿಷಲ್ ಆದರೆ ಸಾಕು, ಇದೇನಂತ ಹಾರ್ಡ್ ಇರಲ್ಲ. ಉಪ್ಪು ತುಂಬ ಹಾಕೋದು ಬೇಡ, ಸ್ವಲ್ಪ ಹೋಳಿಗೆ ಹಿಡಿಯಂಗೆ. ಆಮೇಲೆ ನಾವು ಮತ್ತೆ ಎಷ್ಟು ಬೇಕೋ ಅಷ್ಟು ಸಾರಾಗುತ್ತೆ ನೋಡಿಕೊಂಡು ಹಾಕ್ಬೋದು. ಈಗ ಇದನ್ನು ಒಂದು ವಿಷಲ್ ಮಾಡಿಸ್ಕೊಂಡು ಅದು ವಿಷಲ್ ಆಗೋಷ್ಟೊತ್ತಿಗೆ ಒಂದು ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಬೂದ್ಕುಂಬಳಕಾಯಿ ಹುಳಿಗೆ ಒಂದು ಅರ್ಧ ಗಂಟೆ ಮುಂಚೆ ಒಂದೆರಡು ಸ್ಪೂನ್ ಕಡಲೆಬೇಳೆ ನೆನೆಸ್ಕೊಂಡಿದ್ದೆ. ನೆನೆದಂಥ ಕಡಲೆಬೇಳೆ, ಒಂದು 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಮತ್ತು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ರುಚಿಯಾಗುತ್ತೆ. ಆದರೆ ನಾನು ನಮ್ಮ ಮನೇಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕಡಿಮೆ ನಾವು ಹಾಕೋದು, ಹಾಗಾಗಿ ನಾನೊಂದು 5-6 ಒಣಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲೇ ಏನು ನಾನು ಈ ಬೂದ್ಕುಂಬಳಕಾಯಿಗೆ ಮತ್ತು ಕೆಲವು ಸಾರುಗಳಿಗೆ ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡಿರ್ತೀನಿ. ಹಸಿನೇ ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಚ್ಚಗೆ ಒಂದು 6 ಕಾಳು ಕಾಳುಮೆಣಸು, ಒಂದು 6-7 ಕಾಳು ಕಾಳುಮೆಣಸು, ಜೀರಿಗೆ, ಧನಿಯಾ ಇಷ್ಟು ಹಾಕಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ರುಬ್ಕೊಳ್ಳೋದು. ಒಂದು ಸ್ವಲ್ಪ ಜೊತೆಗೆ ಕೊತ್ತಂಬರಿ ಸೊಪ್ಪು ಇದು ಹಾಕಿಬಿಟ್ಟು ಇಷ್ಟು ಹೀಗೆ ಹಸಿಯಾಗೆ ರುಬ್ಕೊಳ್ಳೋದು. ಇಷ್ಟು ಮಸಾಲೆಗೆ ಸ್ವಲ್ಪ ನೀರು ಸೇರಿಸಿ ರುಬ್ಕೊಳ್ಳೋದು. ಈಗ ನುಣ್ಣಗೆ ರುಬ್ಕೊಂಡಿದ್ದ ಈ ಬೂದ್ಕುಂಬಳಕಾಯಿ ಮಸಾಲೆ, ಬೂದ್ಕುಂಬಳಕಾಯಿ ಮಜ್ಜಿಗೆ ಹುಳಿಗೆ ರುಬ್ಕೊಂಡಂಥ ಈ ಮಸಾಲೆಯನ್ನು ಬೆಂದಿರುವಂಥ ಬೂದ್ಕುಂಬಳಕಾಯಿ ಜೊತೆ ಸೇರಿಸ್ಬಿಟ್ಟು ಹಾಗೆ ತಕ್ಕಷ್ಟು ಮೊಸರನ್ನು ಸೇರಿಸಿ ಆಮೇಲೆ ಒಂದು ಒಗ್ಗರಣೆ ಕೊಡೋದನ್ನು ನೋಡೋಣ ಅಲ್ವಾ. ಈಗ ಮಜ್ಜಿಗೆ ಹುಳಿ ಕುದಿಸುವಂಥ ಪಾತ್ರೆಯಲ್ಲೇ ನಾನು ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಒಗ್ಗರಣೆಗೆ. ಸಾಸಿವೆ ಹಾಕೋಣ, ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹಿಂಗೆ ಹಾಕೋಣ.
ಈಗ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಹಾಕ್ಬಿಟ್ಟು ಹಾಗೆ ಬೇಯಿಸಿದ ಬೂದುಕುಂಬಳಕಾಯಿನ ಹಾಕಿ ನೋಡಿ, ಇದು ಕಡಲೆಬೇಳೆ ಎಲ್ಲ ಹಾಕಿರೋದ್ರಿಂದ ಮಂದ ಬರುತ್ತೆ. ಇದು ಥರ ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳೂ ಅಲ್ಲ, ಆ ಥರ ಮಾಡಿದ್ರೆ ಇದು ಬಹಳ ರುಚಿ. ಈಗ ಮೊದಲು ಸ್ವಲ್ಪ ಹೋಳು ಬೇಕಾದ್ರೆ ಉಪ್ಪು ಹಾಕಿದ್ವಲ್ಲ, ಈಗ ಮತ್ತೆ ಖಾರ ನೋಡಿಕೊಂಡು ಇಷ್ಟು ಉಪ್ಪು ಬೇಕಾಗುತ್ತೆ. ಅದಕ್ಕೆ ಎಷ್ಟು ಉಪ್ಪು, ಇದೊಂದು 2-3 ಜನಕ್ಕೆ, 3 ಜನಕ್ಕೆ ಊಟಕ್ಕಂತೂ 2 ಹೊತ್ತಿಗೂ ಅಂತೂ ಆಗುತ್ತೆ. ಈಗ ಇದು ಚೆನ್ನಾಗಿ ಕುದ್ದ ತಕ್ಷಣ ನಂದು ದೊಡ್ಡ ಕಪ್ಪಲ್ಲೇ ಮಜ್ಜಿಗೆ ಕಡಿದು ಇಟ್ಕೊಂಡಿದ್ದೀನಿ. ಮಜ್ಜಿಗೆ ಅಂದರೆ ಮೊಸರನ್ನ ಸ್ವಲ್ಪ ಹೆಂಟೆ ಗಟ್ಟಿಗೆಲ್ಲ ಇದ್ದರೆ ನೀಟಾಗಿ ಕಡಿಬೇಕು, ಅದೆಲ್ಲ ಮಿಕ್ಸ್ ಆಗಬೇಕು, ಆ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಕುದ್ದು ಆಫ್ ಮಾಡಿದ್ಮೇಲೆ ಹಾಕಬೇಕು, ಮೊಸರು ಹಾಕಿದ್ಮೇಲೆ ಏನು ಕುದಿಸೋ ಅಗತ್ಯ ಇಲ್ಲ. ಈಗ ನೋಡಿ ಚೆನ್ನಾಗಿ ಕುದೀತಿದೆ. ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟು ಸೇರಿಸಾಯಿತು, ಉಪ್ಪು ತಕ್ಕಷ್ಟು ಉಪ್ಪನ್ನು ಹಾಕಾಯಿತು, ಒಗ್ಗರಣೆ ಹಾಕಾಯಿತು. ಈಗ ಮಜ್ಜಿಗೆ ಹುಳಿ ಕುದ್ದು ರೆಡಿ ಆಯಿತು. ಈಗ ಇದನ್ನು ನಾವು ಆಫ್ ಮಾಡಿಕೊಂಡು ಈ ಒಂದು ಗ್ಯಾಸ್ ಉರಿಯನ್ನು ಆಫ್ ಮಾಡ್ಕೊಂಡ ನಂತರ ಮೊಸರನ್ನು ಸೇರಿಸೋಂಥದ್ದು. ನೋಡಿ, ನಾನು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಒಂದು ಪಾವಷ್ಟು ಮೊಸರು. ಇದು ಭಾರಿ ಹುಳಿ ಇರಬೇಕು ಅಂತ ಏನಿಲ್ಲ, ನಾವು ಬೆಳಗ್ಗೆ ಹೆಪ್ಪಾಕಿಟ್ಟಿರ್ತೀವಲ್ಲ, ಇಷ್ಟೊತ್ತಿಗೆ ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಾಗಿರುತ್ತೆ. ಈಗ ನೋಡಿ, ಇದು ಸೇರಿಸಿದ ನಂತರ ಅದು ಇನ್ನೊಂದು ಸ್ವಲ್ಪ ತೆಳು ಆಯಿತು, ಮತ್ತು ಮೊಸರು ಸೇರಿಕೊಂಡಿರೋದ್ರಿಂದ ಇದಕ್ಕೆ ಮಜ್ಜಿಗೆ ಹುಳಿ, ಬೂತ್ ಕುಂಬಳಕಾಯಿ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ನೀವು ಕೂಡ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.